ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಪರ್ಕಳದಲ್ಲಿದ್ದೇನೆ. ಪರ್ಕಳ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಜೀರ್ಣೋದ್ಧಾರದ ಹಿಂದೆ ಒಂದು ಅದ್ಭುತವಾದ ಕಥೆ ಇದೆ. ಬನ್ನಿ ಅದ್ರ ಬಗ್ಗೆ ಮಾತಾಡೋಣ ಕಾರ್ಯದರ್ಶಿ ಅವರಾದಂತಹ ದಿನೇಶ್ ಹೆಗ್ಡೆ ಆತ್ರಾಡಿ ಅವರ ಜೊತೆಗೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ. ಸುಮಾರು ಒಂದೂವರೆ ವರ್ಷದ ಹಿಂದೆ ನಾವು ನಮ್ದು ಇಲ್ಲಿ ಹುಲಿಚಾಮುಂಡಿ ಕೋಲ ಆಗ್ತದೆ ಉತ್ಸವ ಆದ ಕೂಡಲೇ. ಆ ಉತ್ಸವದ ಕೋಲ ಆದಾಗ ಅಲ್ಲಿ ನಮ್ಮ ಸಂಬಂಧಪಟ್ಟವರು ಕೋಲ ಮನೆ ಕೋಲ ಮತ್ತು ದೇವಸ್ಥಾನದ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಯಾವ ರೀತಿ ನಮ್ಮ ದೇವಸ್ಥಾನ ಉಲ್ಲಯನ ದೇವಸ್ಥಾನ ಕಟ್ಟಬೇಕು ಎಂಬ ಪ್ರಶ್ನೆಯನ್ನು ಹಾಕಿದರು. ಆ ಪ್ರಶ್ನೆ ಹಾಕುವಾಗ ಕೋಲ ಕಟ್ಟಿದ ಕೋಲದ ಪಾತ್ರೆ ಹೇಳ್ತಾರೆ ಆ ಟೈಮಲ್ಲಿ, ನೀವು ಮೊದಲಿಗೆ ನಿಮ್ಮ ಕಮಿಟಿಯನ್ನು ಸರಿಪಡಿಸಿಕೊಳ್ಳಿ, ಒಳ್ಳೆಯ ವ್ಯಕ್ತಿಗಳನ್ನೆಲ್ಲ ಆ ಕಮಿಟಿಯಲ್ಲಿ ಹಾಕಿ ಮತ್ತೆ ಉಳಿದ ಕೆಲಸವನ್ನು ನಾನು ಮಾಡಿಸಿಕೊಳ್ತೇನೆ ಅಂತ ಎಂಬ ಒಂದು ವಾಗ್ದಾನವನ್ನು ಅದು ಇಟ್ಟಿತ್ತು ಆ ಸಂದರ್ಭದಲ್ಲಿ. ಅದೇ ರೀತಿ ಕೋಲ ಮುಗ್ದ ಒಂದು ಎರಡು ವಾರದ ನಂತರ ಒಂದು ನಾವು ಕಮಿಟಿಯನ್ನು ಮಾಡಿದ್ವಿ. ಆ ಕಮಿಟಿ ಮಾಡಿದಾಗ ಒಳ್ಳೊಳ್ಳೆಯ ವ್ಯಕ್ತಿಗಳ, ಜಯರಾಜ್ ಹೆಗ್ಡೆ ಅವರ ನೇತೃತ್ವ, ದಿನಕರ್ ಶೆಟ್ಟಿ ಅವರ ನೇತೃತ್ವ, ಸುಮಿತ್ರ ನಾಯಕ್, ಹೀಗೆ ಸುಮಾರು ಜನ ಒಳ್ಳೊಳ್ಳೆಯ ಸಮಾಜ ಸೇವಕರನ್ನು ಸೇರಿಸಿಕೊಂಡು ಒಂದು ಕಮಿಟಿಯನ್ನು ನಾವು ಮಾಡಿದ್ವಿ. ಆ ಕಮಿಟಿ ಮಾಡಿದ ಒಂದೇ ತಿಂಗಳಲ್ಲಿ ನಮ್ಮ ಒಂದು ಪ್ರಶ್ನೆ ಪ್ರಶ್ನೆ ಇಡಬೇಕು, ಅಷ್ಟಮಂಗಲ ಪ್ರಶ್ನೆ ಇಡಬೇಕು ಅಂತ ಆಯಿತು. ಆ ಪ್ರಶ್ನೆ ಇಟ್ಟ ಸಂದರ್ಭದಲ್ಲಿ ನಮಗೆ ಒಂದು ಅದ್ಭುತ ಪ್ರಶ್ನೆ ಎಷ್ಟು ಸರಿ ಹಾಕಿದ್ರೂ ಒಳ್ಳೆಯ ರಾಶಿ ಬರಲಿಲ್ಲ. ಅದಕ್ಕೆ ನಮ್ಮ ಪ್ರಶ್ನೆಗೆ ಬಂದ ಅವರು ಹೇಳಿದರು, ಇಲ್ಲಿ ಅಯ್ಯಪ್ಪ ಉಂಟಾ ಅಂತ ಕೇಳಿದರು. ಹೌದು, ಅಯ್ಯಪ್ಪ ಇದೆ ಅಂತ ಒಬ್ಬರು ಹೇಳಿದ್ದಾರೆ. ಅಯ್ಯಪ್ಪ ಮೂರ್ತಿ ಹೊರಗೆ ಹೊರಗಿದೆ, ಅದೆಲ್ಲ ಭಿನ್ನ ಆಗಿದೆ ಅಂತ ಹೇಳಿದರು. ಮೊದಲಿಗೆ ಅದನ್ನು ತಂದು ಒಳಗಿಡಿ ಅಂತ ಹೇಳಿದರು. ಅದನ್ನು ತಂದು ಒಳಗಿಟ್ಟಿತ್ತು. ಒಳಗಿಟ್ಟಾಗ ಅವರು ಪ್ರಶ್ನೆಯನ್ನು ಪುನಃ ಹಾಕಿದರು. ಹಾಕಿದಾಗ ಉತ್ತಮವಾದ ರಾಶಿ ಬಂತು ಪ್ರಶ್ನೆ. ಆ ನಂತರ ಹೇಳಿದರು, ನೀವು ಅಯ್ಯಪ್ಪನನ್ನು, ಅಯ್ಯಪ್ಪ ದೇವರಲ್ಲಿ ಅದು ಹಳೆ ಭಾರಿ ವರ್ಷ ಪುರಾತನ ಕಾಲದಿಂದ ಇದೆ, ಈ ಭಾಗದಲ್ಲಿ ಅಯ್ಯಪ್ಪ ದೇವಸ್ಥಾನ ನೀವು ಸ್ಥಾಪಿಸಬೇಕಾಗ್ತದೆ. ಅಯ್ಯಪ್ಪ ದೇವಸ್ಥಾನವನ್ನು ಸ್ಥಾಪಿಸಿದ ನಂತರ ಈ ದೇವಸ್ಥಾನ ಒಳ್ಳೆಯ ಉದ್ಧಾರ ಆಗ್ತದೆ ಅಂತ ಅವರು ಆ ದಿವಸ ಹೇಳಿದ ಮಾತು ನಮಗೆ ಇಂದಿಗೆ ಸತ್ಯ ಅಂತ ಕಂಡಿತ್ತು. ಆ ನಂತರ ಆ ಹುಲಿ ಚಾಮುಂಡಿಯು ಕೂಡ ಕೋಲದಲ್ಲಿ ಹೇಳಿತ್ತು, ನೀವು ಏನು ಕಮಿಟಿ ಮಾಡ್ತೀರಿ, ನೀವು ಪ್ರತಿಯೊಂದು ಮನೆಗೆ ಹೋಗಬೇಕು. ಸುಮಾರು ನಮ್ಮ ಈ ಭಾಗದಲ್ಲಿ ಐ ಐದು ಸಾವಿರ ಆದ್ದರಿಂದ ಆರು ಸಾವಿರವರೆಗೆ ಮನೆಗಳಿವೆ. ಆ ಮನೆಗಳಿಗೆ ಹೋಗಿ ನೀವೇ ಹೋಗಿ ಕಮಿಟಿಯವರೇ ಹೋಗಿ ಅವರಿಗೆ ಮನವಿ ಕೊಟ್ಟು ಅವರನ್ನು ದೇವಸ್ಥಾನಕ್ಕೆ ಬರಲಿಕ್ಕೆ ಹೇಳಬೇಕು ಅಂತ ಹೇಳಿತ್ತು. ನಾವು ಅದೇ ರೀತಿ ಸುಮಾರು ಒಂದು ಆರು ಸಾವಿರ ಮನೆಗೆ ಜಯರಾಜ್ ಹೆಗ್ಡೆಯವರು, ದಿನೇಶ್ ದಿನಕರ್ ಶೆಟ್ಟರವರು, ಶಿವರಾಮ್ ಶೆಟ್ಟಿಯವರು, ಸುಮಿತ್ರ ನಾಯಕ್, ರಾಮದಾಸ್ ಹೆಗ್ಡೆ ಮತ್ತು ಭಾಸ್ಕರ್ ದೇವಡಿಗ, ಸತೀಶ್ ನಾಯಕ್ ಇವರನ್ನು ಸೇರಿಕೊಂಡು ನಾವು ಮನೆ ಮನೆಗೆ ಪ್ರತಿದಿನ ಸಾಯಂಕಾಲ ನಾವು ಹೋಗ್ ಹೋಗ್ಲಿಕ್ಕೆ ಹೋಗಲಿಕ್ಕೆ ಪ್ರಾರಂಭ ಮಾಡಿದೆ. ಮಳೆ ಬಂದರೂ ಕೂಡ ನಮ್ಮ ಮನೆ ಮನೆ ಭೇಟಿಯೆಲ್ಲ ನಿಲ್ಲೇ ಇಲ್ಲ. ಆ ನಂತರ ನಾವು ಪ್ರತಿ ಮನೆಗೆ ಹೋದಾಗ ನಮಗೆ ಪ್ರತಿ ಗ್ರಾಮಸ್ಥದ ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ನೀವು ಈ ಒಳ್ಳೆಯ ಕೆಲಸಕ್ಕೆ ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ, ಖಂಡಿತವಾಗಿಯೂ ನಾವು ನಿಮ್ಮೊಂದಿಗಿದ್ದೇವೆ. ಅದೇ ರೀತಿ ಪ್ರತಿಯೊಂದು ಕೆಲಸದಲ್ಲಿ ಅವರು ಭಾಗಿಗಳಾದರು. ನಾವು ಏನು ಏಪ್ರಿಲ್ ಇಪ್ಪತ್ತಾರು ಅಕ್ಷಯ ತದಿಗೆ ದಿವಸ ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಾವು ಇದರ ಕಾರ್ಯ ದೇವಸ್ಥಾನವನ್ನು ನಾವು ಬಿಚ್ಚಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅಂದಿನಿಂದ ಇಲ್ಲಿಯ ಕರಸೇವಕರು ಮಾಡಿದಂಥ ಕೆಲಸ ಅವಿಸ್ಮರಣೀಯ. ಯಾಕಂತ ಹೇಳಿದರೆ ನೀವು ನೋಡ್ತಾ ಇದ್ದೀರಿ ನೋಡಿ, ಈ ಇದು ಪೌಳಿ, ಸುತ್ತು ಪೌಳಿ ಎಷ್ಟು ಸುಂದರವಾಗಿ ರೂಪಿತ ಆಗಿದೆ. ಇದೆಲ್ಲ ಕರಸೇವಕರ ಕೆಲಸದಿಂದ. ಆದ್ದರಿಂದ ನಮ್ಮ ಪ್ರತಿಯೊಂದು ಕೆಲಸಕ್ಕೂ ಪ್ರತಿದಿನ ಒಂದು ವರ್ಷ ವರ್ಷದಲ್ಲಿ ಸುಮಾರು ದಿವಸಕ್ಕೆ ನೂರು ಜನ ಕೆಲಸದಲ್ಲಿ ನಮ್ಮೊಂದಿಗೆ ಭಾಗಿಯಾಗಿದ್ದರು. ಅದರೊಂದಿಗೆ ಪ್ರತಿದಿನವೂ ಭಜನೆ, ಪ್ರತಿ ಅಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ ಇಪ್ಪತ್ತೆರಡನೇ ತಾರೀಕಿನಿಂದ ಇಂದಿನವರೆಗೂ ದಿನಂತ ಜ ಭಜನೆಗಳು, ಆ ನಂತರ ಅದೇ ರೀತಿ ಕೆಲಸಗಳು. ಇದನ್ನು ನೋಡಿ ನಮಗೆ ಅದ್ಭುತ. ಇದು ನಾವೇನು ಮಾಡೋದಲ್ಲ, ಇದು ಇಲ್ಲಿಯ ಶಕ್ತಿಯೇ ಮಾಡಿಸುವುದಂತ ನಮಗೆಲ್ಲ ಅರಿವಾಗಿದೆ. ಯಾಕಂತ ಹೇಳಿದರೆ ನಮಗೆ ಅಂಥದ್ದೇನು ಕಷ್ಟ ನಾವು ಪ್ರಯಾಸ ಪಟ್ಟದ್ದಿಲ್ಲ. ಕಾಲ ಕಾಲಕ್ಕೆ ಪ್ರತಿಯೊಂದು ಕೆಲಸವೂ ಕೂಡ ಅದು ಭಗವಂತನೇ ಮಾಡಿಸಿದ್ದು ಅಂತ ಆ ಸಂದರ್ಭದಲ್ಲಿ ನಾವು ಅನಿಸಿಕೊಂಡಿದ್ದೇವೆ. ಜಯರಾಜ ಹೆಗ್ಡೆಯವರು ಕೂಡ ಹಾಗೆ, ಅವರು ಒಬ್ಬರು ಸಾತ್ವಿಕ ಮನಸ್ಥಿತಿಯವರು. ಅವರು ಒಂದು ಮನೆಗೆ ಹೋದ್ರೆ ಹೋದರೆ ಅಲ್ಲಿ ಪ್ರತಿಯೊಬ್ಬರಿಗೆ ಕೈ ಮುಗಿದು ಈ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳ್ತಿದ್ರು. ಅದು ನಮ್ಮದೊಂದು ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಇಷ್ಟು ದೊಡ್ಡ ಸುಮಾರು ಒಂದು ಎಂಟು ಕೋಟಿ ರೂಪಾಯಿ ವ್ಯವಸ್ಥೆಯ ದೇವಸ್ಥಾನ, ಈ ದೇವಸ್ಥಾನಕ್ಕೆ ನಾವು ಹೊರದೇಶದಿಂದಾಗಲಿ ಪರ ಊರಿನಿಂದಾಗಲಿ ಬೇರೆ ರಾಜ್ಯಗಳಿಂದಾಗಲಿ ಹಣವನ್ನು ತರಿಸಲೇ ಇಲ್ಲ, ಗ್ರಾಮಸ್ಥರಿಂದಲೇ ಹಣ ಬಂದದ್ದು. ಆದ್ರಿಂದ ಅದೊಂದು ವಿಶೇಷ. ಯಾಕಂತ ಹೇಳಿದರೆ ನಾವು ಈ ಭಗವಂತ ಅತ್ಯಂತ, ನಾವು ಆಗ ಹೇಳೋದು ನಮ್ಮಷ್ಟಕ್ಕೆ ಮಾತಾಡೋದು, ನಮ್ಮ ದೇವರು ಆಡಂಬರದ ವ್ಯವಸ್ಥೆಗೆ ಇಲ್ಲ, ಅದು ಭಾಳ ಸರಳವಾಗಿ ನಮ್ಮನ್ನ ತೊಡಗಿಸಿಕೊಂಡಿದ್ದಾನೆ ಅಂತ. ಮತ್ತೆ ನೀವು ನೋಡಿರ್ಬೋದು, ಈಗ ಬ್ರಹ್ಮಕಲಶದಲ್ಲಿ ಕೂಡ ನಮ್ಮ ಅಲ್ಲಿ ದೊಡ್ಡ ದೊಡ್ಡ ಕಟೌಟ್ಗಳು, ಯಾರ್ಯಾರ್ದು ದೊಡ್ಡ ದೊಡ್ಡ ಹೆಸರುಗಳು ಯಾವುದಿಲ್ಲ. ಇಲ್ಲಿಯ ಪ್ರಾ ಇಲ್ಲಿಯ ಭಕ್ತರೇ ಅದಕ್ಕೆ ಹಣ ಹಾಕಿದ್ದು, ಇಲ್ಲಿಯ ಗ್ರಾಮಸ್ಥರೇ ಅದಕ್ಕೆ ಅದಕ್ಕೆ ಹಣವನ್ನು ತೊಡಗಿಸಿಕೊಂಡದ್ದು. ಇದನ್ನು ನೋಡುವಾಗ ನಾವು ಪ್ರಚಾರಕ್ಕೆ ಅಂತೂ ಈ ಬ್ರಹ್ಮಕಲಶವನ್ನು ಬಳಸಿಕೊಂಡೇ ಇಲ್ಲ. ಈಗ ಯಾವ್ದು ಯಾವುದಕ್ಕಾಗಿ ನಾವು ನಿಮ್ಮ ಉಡುಪಿ ಕಂಡೀರದಲ್ಲಿ ಬಂದರೆ ಇಲ್ಲಿ ಬರುವ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತದೆ. ಈ ವಿಷಯಗಳು ಆಡಂಬರಕ್ಕೆ ಅಲ್ಲದೆ ದೇವಸ್ಥಾನದಲ್ಲಿ ದೇ ಭಕ್ತಿಯ ಪೂರಕವಾಗಿ ಭಕ್ತಿಯೇ ಒಳ್ಳೆಯ ರೀತಿಯಲ್ಲಿ ಹೋಗಬೇಕೆಂಬ ಉದ್ದೇಶಕ್ಕೆ ನಾವು ನಿಮ್ಮನ್ನ ಮೀಟ್ ಆಗಿದ್ದೇವೆ. ಮತ್ತೆ ನೀವು ಒಳ್ಳೆಯ ರೀತಿಯಲ್ಲಿ ಅದನ್ನು ನಮಗೆ ತಿಳಿಯಪಡಿಸಿದ್ರಿ, ನಮ್ಗೆ ಖುಷಿಯಾಗಿದೆ. ಆದ್ರಿಂದ ನಾವು ಆದ್ರಿಂದ ನಾವು ದೇವಸ್ಥಾನವನ್ನು ನಾವು ಇಲ್ಲಿ ವ್ಯಾಪಾರ ಕೇಂದ್ರವನ್ನಾಗಿ ಮಾಡದೆ ಭಕ್ತಿಯ ಕೇಂದ್ರವನ್ನಾಗಿ ಮಾಡಬೇಕಂತ ನಮ್ಮ ಉದ್ದೇಶ ಇದೆ. ಆದ್ರಿಂದ ಈ ಇಲ್ಲಿಯ ಗ್ರಾಮಸ್ಥರು ಕೂಡ ಅದಕ್ಕೆ ಪೂರಕವಾದ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಯಾವುದೇ ಕಾರ್ಯಕ್ರಮಗಳನ್ನು ಆದೂರಿಯಾಗಿ ಮಾಡಲಿಲ್ಲ, ಅತ್ಯಂತ ಸಿಂಪಲ್ ಆಗಿ ಒಳ್ಳೆಯ ವ್ಯಕ್ತಿಗಳನ್ನು ಸೇರಿಸಿಕೊಂಡು, ಗ್ರಾಮಸ್ಥರುಗಳನ್ನೇ ಸೇರಿಸಿಕೊಂಡು ಈ ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸಿದ ಮಾನಿಗ ಮಹಾನಿಗಳನ್ನು ಗುರುತಿಸಿಕೊಂಡು ನಾವು ಈ ದೇವಸ್ಥಾನವನ್ನು ಕಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಮತ್ತು ಇಲ್ಲಿಯ ಪುರೋಹಿತರಾಗಲಿ, ತಂತ್ರವರ್ಗದವರಾಗಲಿ, ಮತ್ತು ಪರಿಚಾರಕರಾಗಲಿ ಪ್ರತಿಯೊಬ್ಬರೂ ಕೂಡ ಅವರವರ ಸೇವೆಯನ್ನು ಹಣಕ್ಕೂ ದೃಷ್ಟಿಯಲ್ಲಿ ಮಾಡ್ತಾ ಇಲ್ಲ, ಸೇವೆಯ ದೃಷ್ಟಿಯಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ನಮಗೆ ಅದ್ಭುತ ಖುಷಿಯಾಗಿದೆ. ಆದ್ದರಿಂದ ಈ ನಿರ ಈ ಭವ್ಯವಾದಂಥ ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಪ್ರತಿಯೊಬ್ಬರ ಸೇವೆಯೇ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಸುಮಾರು ನಮ್ಮದು ಸಹ ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ನಮಗೆ ಹೊರೆ ಕಾಣಿಕೆ ಪ್ರಾರಂಭ ಆಗಿದೆ. ಹೊರೆ ಕಾಣಿಕೆಯಿಂದ ಪ್ರಾರಂಭ ಆದಂಥ ನಮ್ಮ ಧಾರ್ಮಿಕ ವಿಧಿವಿಧಾನಗಳು ಅಚ್ಚುಕಟ್ಟಾಗಿ ಮತ್ತು ಸುವ್ಯವಸ್ಥೆಯಿಂದಾಗಿ ಅದು ನೆರವೇರ್ತಾ ಇದೆ. ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟವರು ಕೊಟ್ಟು ಧಾರ್ಮಿಕ ವ್ಯವಸ್ಥೆಯನ್ನು ಮಾಡಿದವರು ನಮ್ಮ ಬಾಡಿಗರು ಶ್ರೀನಿವಾಸ ತಂತ್ರಿಯವರು. ಅವರು ಯಾವುದೇ ಒಂದು ಕೆಲಸವೂ ಕೂಡ ಅತ್ಯಂತ ಸುಂದರವಾಗಿ ಮತ್ತು ಭಕ್ತಿ ಪ್ರಧಾನವಾಗಿ ಅವರು ಮಾಡ್ತಾ ಇದ್ದಾರೆ. ನಮಗೆ ಅವರನ್ನು ಕಂಡಾಗ ಖುಷಿಯಾಗುವುದು. ಒಂದು ದೇವಸ್ಥಾನವನ್ನು ಯಾವ ರೀತಿ ಅವರು ಆ ಪೂಜೆ ಕೈಂಕರ್ಯವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಭಕ್ತರಿಗೆ ಖುಷಿಯಾಗುವ ರೀತಿಯಲ್ಲಿ ಆ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಅರ್ಚಕ ವರ್ಗ ಕೂಡ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕೆಲಸಗಳು ದೇವರಿಗೆ ಖುಷಿಯಾಗುವ ರೀತಿಯಲ್ಲಿ ನಮ್ಮ ಭಾವನೆಯೊಂದಿಗೆ ದೇವರನ್ನು ಜೋಡಿಸುವಂತ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಆದ್ರಿಂದ ಮತ್ತೆ ಇಲ್ಲಿಯ ಯುವಕರು, ಪ್ರತಿಯೊಬ್ಬ ಯುವಕರು ಕೂಡ ತಮ್ಮನ್ನು ತಾನು ತೊಡಗಿಸಿಕೊಂಡಿದ್ದಾರೆ ಕೊಳ್ತಾರೆ. ತಾವಾಗಿಯೇ ಬಂದು ಅವರು ತಮ್ಮ ಕೆಲಸವನ್ನು ಮಾಡುತ್ತಾರೆ. ಅವರು ಸಂಜೆ ಐದು ಗಂಟೆಗೆ ಇಲ್ಲಿ ಕರಸೇವೆಯನ್ನು ಮಾಡ್ತಾರೆ. ಬೇರೆ ಬೇರೆ ಕೆಲಸವನ್ನು ಮಾಡಿದವರು, ಬೇರೆ ಬೇರೆ ಕೆಲಸದಲ್ಲಿ ತೊಡಗಿದವರು ಅವರನ್ನು ಇಲ್ಲಿ ಕರಸೇವಕರಾಗಿ ಪ್ರತಿದಿನ ಐದು ಗಂಟೆಗೆ ಬಂದವರು ಹನ್ನೊಂದು ಗಂಟೆಯವರೆಗೆ ಈ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದ್ರಿಂದ ಈ ಕೆಲಸಗಳು ಅತ್ಯಂತ ಸುಲಲಿತವಾಗಿ ಮತ್ತು ಸುಂದರವಾಗಿ ಮೂಡಿ ಬರಲಿಕ್ಕೆ ಕಾರಣ ಆಯಿತು. ನಾವು ನಮಗೆ ಪ್ರಾರಂಭದಲ್ಲಿ ಇದೆಲ್ಲ ನಮ್ಮ ಹತ್ರ ಸಾಧ್ಯವ ಅಂತ ನಾವು ಅನಿಸಿದ್ದೆವು. ಆದರೆ ಆ ಆ ಏನು ಹುಲಿ ಚಾಮುಂಡಿ ಕೊಟ್ ಕೊಟ್ಟ ವಾಗ್ದಾನ ಈಗ ಸತ್ಯ ಆಗಿದೆ. ಆದ್ರಿಂದ ನಮಗೆ ಕೂಡ ಖುಷಿ ಆಗ್ತಾ ಇದೆ. ಒಂದು ಯಾವುದೇ ಒಂದು ಕೆಲಸದಲ್ಲಿ ದೇವರ ಶಕ್ತಿ ಮತ್ತು ಆ ಕಾರ್ಣಿಕ ಕೂಡಿದ್ರೆ ಯಾವ ಭವ್ಯವಾದ ದೇವಸ್ಥಾನವು ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಇದೆ. ನಮ್ಮದು ನಮ್ಮ ಈ ಭಾಗದಲ್ಲಿ ತುಂಬ ಹಣವಂತರು ಬಹಳಷ್ಟು ಕಡಿಮೆ. ಅವರು ದುಡಿದ ಕೆಲ ಹಣವನ್ನೇ ಸಂಪಾದನೆಯಲ್ಲೇ ಒಂದಷ್ಟು ಭಾಗವನ್ನು ದೇವಸ್ಥಾನಕ್ಕೆ ಕೊಡಬೇಕಾಗ್ತದೆ. ಯಾಕಂತ ಹೇಳಿದರೆ ಎಲ್ಲ K M C, M I T ಇಂಥ ಕೆಲಸ ಸಂಸ್ಥೆಗಳಲ್ಲಿ ಕೆಲಸಕ್ಕೆ ಇರುವವರು ಆ ಕೆಲಸಕ್ಕೆ ಅವರು ಅದರಲ್ಲಿ ತೊಡಗಿಸಿಕೊಂಡು ಅವಳು ಉಳಿಸಿದಂಥ ಹಣವನ್ನು ನಮಗೆ ಕೊಡ್ತಾರೆ ವಿನ ಅವರ ಹತ್ರ ಬೇರೆ ಮೂಲಗಳಿಂದ ಬರುವ ಸಂಪನ್ಮೂಲಗಳು ಬಹಳಷ್ಟು ಕಡಿಮೆ. ಆದರೆ ಬ ನಮ್ಮ ಭಗವಂತ ಕೂಡ ಅಷ್ಟೇ. ನಮಗೆ ನಾವು ನೋಡಿದ ಹಾಗೆ ನಮ್ಮ ಭ ಭಗವಂತನಿಗೆ ಬಹಳಷ್ಟು ಹೊರಗಿನಿಂದ ಹಣದ ಅವಶ್ಯಕತೆ ಇಲ್ಲ ಅಂತ ನಮ್ಮ ನನ್ನ ಅನಿಸಿಕೆ. ಆ ಸುಂದರವಾದ ಇಷ್ಟು ಸುಂದರವಾದ ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಭಗವಂತ ನಮ್ಮೊಂದಿಗೆ ಅವರ ಶಕ್ತಿ ಮತ್ತು ಆ ಮಹಿಮೆಯನ್ನು ನಮ್ಮಲ್ಲಿ ತೋರಿಸಿದ್ದಾರೆ. ಒಂದು ಭಗವಂತ ಕೂಡ ಹಾಗೆ ಇವತ್ತು ಆ ಬಾಲಾಲಯದಲ್ಲಿ ಸುಮಾರು ಒಂದು ವರ್ಷ ಒಂದು ಅಕ್ಷಯ ತದಿಗೆಯಲ್ಲಿ ಬಾಲಾಲಯದಲ್ಲಿ ಕುಳಿತುಕೊಂಡವರು ಮತ್ತೊಂದು ಅಕ್ಷಯ ತದಿಗೆಗೆ ಅವರ ಸ್ವಸ್ಥಾನವಾದಂಥ ಗರ್ಭಗುಡಿಗೆ ಬಂದಿದ್ದಾರೆ ನೋಡಿ. ಆ ಒಂದು ವರ್ಷ ಮುನ್ನೂರ ಅರವತ್ತೈದು ದಿವಸದಲ್ಲಿ ನಮ್ಮನ್ನೆಲ್ಲ ಜೋಡಿಸಿಕೊಂಡು ಯಾವುದೇ ರಾಜಕೀಯ ಮಾಡದೆ ಎಲ್ಲ ಸಮಸ್ತ ಪರ್ಕಳ, ಬಡಗುಬೆಟ್ಟು, ಹೆರ್ಗ ಗ್ರಾಮದ ಎಲ್ಲ ಜನರು ಸೇರಿ ಭಗವಂತನು ಬಾಲಾಲಯಕ್ಕೆ ಹೋಗುವವರೆಗೆ ಅವಿಶ್ ಅವಿ ಅವಿರತವಾಗಿ ದುಡಿದಿದ್ದಾರೆ. ಇದೇ ಕಾರಣ. ಇದು ಭಗವಂತನ, ಇದು ನಾವು ಮಾಡಿದ್ದಲ್ವೇ ಅಲ್ಲ, ಖಂಡಿತವಾಗಿ ಇದು ನಾವು ಮಾಡಿದ್ದಲ್ಲ, ಇದು ಭಗವಂತ ನಮ್ಮಲ್ಲಿ ನಮಗೆ ಕೊಟ್ಟಂತ ಶಕ್ತಿ, ಅದು ಭಗವಂತನೇ ಕೊಟ್ಟದ್ದು, ನಾವೇನು ಮಾಡಿಸಿಕೊಂಡದ್ದಲ್ಲ ಅಂತ ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಎಲ್ಲ ಕಾಮಗಾರಿ ಮುಗಿಯಿತು. ಈಗ ಬ್ರಹ್ಮಕಲಶ ಇಪ್ಪತ್ತೇಳು ತಾರೀಕಿಂದ ಕಾರ್ಯಕ್ರಮ ಪ್ರಾರಂಭ ಆಯಿತು. ಈಗ ಕೊನೆಯ ಹಂತದ ಕಾರ್ಯಕ್ರಮದಲ್ಲಿ ಇದ್ದೇವೆ ನಾವು, ಬ್ರಹ್ಮಕಲಶೋತ್ಸವ ಅಂತ. ಇದೊಂದು ಉತ್ಸವದ ರೀತಿ ಆಗಬೇಕಂತ ನಮ್ಮ ಒಂದು ಆಸೆ ಇದೆ. ಆದ್ದರಿಂದ ಸುಮಾರು ಪ್ರತಿನಿತ್ಯ ನಾವು ಇಪ್ಪತ್ತೇಳು ತಾರೀಕಿಂದ ಸುಮಾರು ದಿವಸಕ್ಕೆ ಎಂಟು, ಹತ್ತು, ಆ ಒಂಬತ್ತು ಹೀಗೆ ಭಕ್ತರು ಇಲ್ಲಿ ಬಂದು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರಿಗೆ ಯಾವ ರೀತಿಯ ತೊಂದರೆ ಕೂಡ ಆಗಲಿಲ್ಲ. ಎಲ್ಲ ವ್ಯವಸ್ಥೆಯನ್ನು ಇವರು ನಮ್ಮ ಸ್ವಯಂ ಸೇವಕರು, ಕಾರ್ಯಕರ್ತರ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ನಾಳೆ ನಡೆಯತಕ್ಕಂಥ ಬ್ರಹ್ಮಕಲಶದಲ್ಲಿ ನಮ್ಮ ಅನಿಸಿಗಿದೆ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಭಕ್ತರು ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿ ಬ್ರಹ್ಮಕಲಶೋತ್ಸವದ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ ಮಾಡ್ತಾರೆ ಎಂಬ ನಂಬಿಕೆ ಇದೆ. ಅವರಿಗೆ ಯಾವುದೇ ರೀತಿಯ ಚ್ಯುತಿ ಬರದ ಹಾಗೆ ಭಗವಂತನ ಈ ಪ್ರಸಾದವನ್ನು ಅತ್ಯುತ್ತಮವಾಗಿ ಸ್ವೀಕರಿಸಿ ಈ ದೇವರ ಅನುಗ್ರಹವನ್ನು ಪಡಬೇಕು ಅಂತ ನಮಗೆ ಆಸೆ ಇದೆ. ಅದರಿಂದ ಅದನ್ನು ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯವರು, ಪುರೋಹಿತ ವರ್ಗ, ತಂತ್ರಿ ವರ್ಗದವರೆಲ್ಲ ಅತ್ಯುತ್ತಮವಾಗಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ದರಿಂದ ನಾವು ನಿಮ್ಮ ಮೂಲಕ ಇಲ್ಲಿ ನಡತಕ್ಕಂಥ ಈ ಕಾರ್ಯಕ್ರಮಗಳು ಒಳ್ಳೆಯ ರೀತಿಯಲ್ಲಿ ಜರುಗಲಿ. ನಮಗೂ ಕೂಡ ಅತ್ಯಂತ ಖುಷಿ. ಯಾಕಂತ ಹೇಳಿದ್ರೆ ನಮ್ಮ ಈ ಜೀವನವನ್ನು, ಈ ಮನುಷ್ಯ ಜನ್ಮವನ್ನು ಪಡೆದಾಗ ಇಷ್ಟು ಒಂದು ಸುಂದರ ದೇವಸ್ಥಾನದ ಕಮಿಟಿಯಲ್ಲಿ ಸೇರಿಸಿ ಸೇರಿಕೊಂಡು ಆ ಭಗವಂತ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾನೆ. ತನ್ನ ಆಲಯವನ್ನು ನಿರ್ಮಾಣ ಮಾಡಲಿಕ್ಕೆ ನಮಗೆ ಒಂದು ಮೂರನೇ ಸ್ಥಾನದಲ್ಲಿ ನಿಂತು ಆ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಾನು ಭಗವಂತನಿಗೆ ಶಿರವಾಗಿ ನಮಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತೇಳಿ ಇಂಥ ಅವಕಾಶ ಎಲ್ರಿಗೆ ಸಿಗುವುದಿಲ್ಲ, ಅದು ನನಗೆ ನನ್ನ ಜೀವನದಲ್ಲಿ ಸಿಕ್ಕಿದೆ. ಜಯರಾಜ ಹೆಗ್ಡೆಯವರು, ದಿನಕರ್ ಶೆಟ್ಟರ್ ಅಂತ ಒಳ್ಳೊಳ್ಳೆ ಯೋಗ್ಯತಾ ಮನುಷ್ಯರೊಟ್ಟಿಗೆ ಸೇರಿಕೊಂಡು ಈ ಕಾರ್ಯ ಕೆಲಸವನ್ನು ನಿರ್ಮಾಣ ಮಾಡಲಿಕ್ಕೆ ಖಂಡಿತವಾಗಿಯೂ ನಾನು ಈ ಸಂದರ್ಭದಲ್ಲಿ ಜಯರಾಜ ಹೆಗ್ಡೆರಿಗೂ ನಾನು ದಿನಕರ್ ಶೆಟ್ಟರು ಕೂಡ ಅಭಿನಂದನೆಯನ್ನು ಸಲ್ಲಿಸಲೇಬೇಕಾಗ್ತದೆ. ಅದರೊಂದಿಗೆ ಮಾತೆಯಾದಂಥ ಸುಮಿತ್ರ ನಾಯಕ್ ಅವರು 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 ಬಹಳಷ್ಟು ನಮ್ಮೊಟ್ಟಿಗೆ ಹೋರಾಟ ಮಾಡಿದ್ದಾರೆ. ಎಲ್ಲ ಈ ಹೋರಾಟದಿಂದ ಮತ್ತು ಎಲ್ಲ ಊರಿನ ಪರ ಊರಿನ ಗ್ರಾಮಸ್ಥರಿಂದ ಈ ಸುಂದರವಾದ ಆಲಯ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಇದೆ.